ಮೋದಿಜಿಯವರ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬದ ಪ್ರಯುಕ್ತ ಹಾಗೂ.
ನಮ್ಮ ಕೃಷ್ಣಾ ಕ್ಷೇತ್ರದ ಶಾಸಕರಾದ ಶ್ರೀ ಟಿ ಶ್ರೀವತ್ಸ ಅವರೇ, ನಮ್ಮ ಪಕ್ಷದ ಎಲ್ಲ ಮುಖಂಡರೇ ಹಾಗೂ ಕಾರ್ಯಕರ್ತ ಬಂಧುಗಳೇ, ಉದ್ಬೂರಿನ ಎಲ್ಲ ಗ್ರಾಮಸ್ಥರೇ, ಮಹನೀಯರೇ, ಮಹಿಳೆಯರೇ ಮತ್ತು ನಮ್ಮ ಮಾಧ್ಯಮದ ಎಲ್ಲ ಸದಸ್ಯರೇ, ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳೇ, ಎಲ್ಲರಿಗೂ ಕೂಡ ನಮ್ಮ ಹೃತ್ಪೂರ್ವಕವಾದ ಪ್ರಣಾಮಗಳು. ಇಂದು ನಿಮ್ಮ ಏನು ಕ್ರಿಕೆಟ್ ಪಂದ್ಯಾವಳಿಯನ್ನು ಇಲ್ಲಿ ಏರ್ಪಡಿಸಿದಿರಾ, ಅದಕ್ಕಾಗಿ ನಮ್ಮನ್ನು ಕೂಡ ಆಹ್ವಾನ ಮಾಡಿದ್ರು. ಉದ್ಬೂರಾಗಿ ಇಲ್ಲಿ ಬರೀ ಚುನಾವಣೆ ಸಮಯದಲ್ಲಿ ಬಂದಿದ್ರಿ, ಆಗಿದ ನಂತರ ಇಲ್ಲಿ ಕೃತಜ್ಞತೆ ಸಲ್ಲಿಸುವಂಥದ್ದು ಹಾಗೂ ಹಾಗೂ ಏನೋ ಒಂದು ಅಭಿನಂದನಾ ಕಾರ್ಯಕ್ರಮಕ್ಕೆ ಬಂದಿರಲಿಲ್ಲ. ಇದೇ ಒಂದು ಪಂದ್ಯಾವಳಿ ಸಮೇತ ಇದನ್ನು ಮುಗಿಸೋಣ ಅಂತ ಅವರು ಮಾಹಿತಿಯನ್ನು ಕೊಟ್ಟಿದ್ರು. ನಾವು ಕೂಡ ಒಪ್ಕೊಂಡು ಬಹಳ ಸಂತೋಷದಿಂದ ತಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥದ್ದು ನಿಜವಾಗ್ಲೂ ಒಂದು ಸೌಭಾಗ್ಯ ಅಂತ ನಾನಂತೂ ಭಾವಿಸ್ತೀನಿ. ಚುನಾವಣೆ ಸಮಯದಲ್ಲಿ ಗೊತ್ತಿದೆ, ಅಲ್ಲಿ ನಿಮ್ಮ ಗ್ರಾಮದ ಒಂದು ಕೇಂದ್ರದಲ್ಲಿ ನಮ್ಮ ಅದು ಆಗ ನಮ್ಮ ಗಾಡಿಯಲ್ಲೇ ಭಾಷಣ ಮಾಡ್ಬಿಟ್ಟು ನಾವು ಹೊರಡ್ತಾ ಇದ್ವಿ. ಆವಾಗ ಅಷ್ಟು ಸಮಯ ಇರ್ಲಿಲ್ಲ. ಆದ್ರೂ ಸಹ ತಾವೆಲ್ಲರೂ ಅಷ್ಟೊಂದು ದೊಡ್ಡ ಸ್ವಾಗತವನ್ನು ಕೊಟ್ಟು ನಂತರ ಆ, ಇದು ಚುನಾವಣೆಯ ದಿನ ಬಹಳ ದೊಡ್ಡ ಒಂದು ಬೆಂಬಲವನ್ನು ಕೊಟ್ಟಿದ್ದೀರಾ, ಪ್ರೋತ್ಸಾಹವನ್ನು ಕೊಟ್ಟಿದ್ದೀರಾ. ನಂತರ ಫಲಿತಾಂಶದ ದಿನ ಬಹಳ ಬಹುಮತದಿಂದ ಇಡೀ ಚಾಮುಂಡೇಶ್ವರಿ ಕ್ಷೇತ್ರದಿಂದ ನಮ್ಮನ್ನ ಒಂದು ವಿಜೇತರನ್ನು ಮಾಡಿದ್ದೀರಾ. ಅದಕ್ಕಾಗಿ ನನ್ನ ಹೃತ್ಪೂರ್ವಕವಾದ ಕೃತಜ್ಞತೆಗಳು ನಿಮ್ಮೆಲ್ಲರಿಗೂ.
ಈಗ ಮುಂದೆ ನಮ್ಮ ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಒಂದು ಒಳ್ಳೆ ಅಭಿವೃದ್ಧಿ ಆಗ್ಬೇಕಾಗಿದೆ. ಚಾಮುಂಡೇಶ್ವರಿ ಕ್ಷೇತ್ರ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಅರಮನೆಗೆ ಒಂದು ನಿಕಟವಾದ ಸಂಬಂಧ. ಅದರ ಜೊತೆಗೆ ಇಡೀ ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಹೆಚ್ಚು ಜನಸಂಖ್ಯೆ ಇರೋದು ನಮ್ಮ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ. ಮತ್ತು ಈ ಹೊಸ ಅಭಿವೃದ್ಧಿ ಏನಾಗ್ತಾ ಇದೆ, ಹೊಸ ಮೈಸೂರು ಮತ್ತೆ ಆಧುನಿಕ ಕಾಲದ ಒಂದು ಮೈಸೂರು, ಅದು ಎಲ್ಲಾನು ಅವಕಾಶಗಳಿರೋದು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ. ಅದಕ್ಕಾಗಿ ಇದು ಒಂದು ಉತ್ತಮವಾದ ಒಂದು ಪ್ರೋತ್ಸಾಹವನ್ನು ಕೊಡಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ ಆಗುತ್ತೆ. ನಾವು ಆ ಕೆಲಸ ಮಾಡೇ ಮಾಡ್ತೀವಿ. ಪ್ರಧಾನಮಂತ್ರಿ ಅವರ ನೇತೃತ್ವದಲ್ಲಿ, ನಮ್ಮ ರಾಜ್ಯದಲ್ಲಿ ಎಲ್ಲ ರಾಜ್ಯ ನಾಯಕರ ನೇತೃತ್ವದಲ್ಲಿ ಈ ಕೆಲಸವನ್ನು ನಾವು ಮುಂದುವರಿತೀವಿ. ಇಲ್ಲಿ ಎಲ್ಲಾನು ಸಹೋದ್ಯೋಗಿಗಳು ಕೂಡ ಇಲ್ಲಿದ್ದಾರೆ. ಅವರೆಲ್ಲರೂ ಕೂಡ ಈ ಕ್ಷೇತ್ರದ ಒಂದು ಬಹಳಷ್ಟು ಒಂದು ಕಾಳಜಿ ಇಟ್ಕೊಂಡೇ ನಾವು ಮುಂದುವರಿತಾ ಇರೋದು. ಯಾಕಂದ್ರೆ ಇದು ಮೈಸೂರಿನ ಹೃದಯ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಅದಕ್ಕಾಗಿ ನಾವು ಯಾವಾಗ್ಲೂ ನಮ್ಮ ಚಾಮುಂಡೇಶ್ವರಿ ಕ್ಷೇತ್ರ ಉದ್ಬೂರ್ ಅಂತ ಗ್ರಾಮಕ್ಕೆ ಬಂದು ಒಳ್ಳೆ ಅಭಿವೃದ್ಧಿ ಮಾಡ್ಬೇಕಾಗಿದೆ. ಅದ್ರ ಜೊತೆಗೆ ನಿಮ್ಮಲ್ಲಿರುವಂತದ್ ಪಾರಂಪರೆಯನ್ನು ಕೂಡ ಸಂರಕ್ಷಣೆ ಮಾಡ್ಬೇಕು. ಇದು ಒಂದು ಹಸಿರು ವಾತಾವರಣ ಆಗಿದೆ ಚಾಮುಂಡೇಶ್ವರಿ. ಆದ್ರೆ ಸುಲಭವಾಗಿ ಅದು ಕೂಡ ಇವಾಗ ನಗರೀಕರಣಕ್ಕೆ ಹೋಗ್ತಾ ಇರುವಾಗ ಕಾಂಕ್ರೀಟ್ ಆಗ್ತಾ ಇದೆ. ಅದಕ್ಕೂ ಕೂಡ ಸರಿಯಾದ ಅಭಿವೃದ್ಧಿ ಮಾಡ್ಬೇಕಾಗಿರೋದು ಬಹಳ ಮುಖ್ಯ. ಸೊ ಅದರಲ್ಲೂ ಕೂಡ ನಾವು ಒಂದು ವಿಶೇಷವಾದ ಪಾತ್ರವನ್ನು ವಹಿಸ್ಬೇಕಾಗಿರೋ ನಿಮ್ಮಲ್ಲೆಲ್ಲರೂ ವಿನಂತಿ ಮಾಡೋಣ. ಯಾರು ನಾವು ಏನು ಬದುಕುವ ಪರಿಸ್ಥಿತಿ ಇದೆ ಅದು ಹೆಚ್ಚಿಸುವಂಥದ್ದು ಕೆಲಸನೂ ಕೂಡ ಮಾಡ್ಬೇಕು, ಉತ್ತಮಗೊಳಿಸುವಂಥದ್ದು ಕೆಲಸನೂ ಕೂಡ ಮಾಡಬೇಕಾಗಿದೆ. ಏನು ಪಾಶ್ಚಾತ್ಯ ದೇಶದಲ್ಲಿ ಏನು ಒಳ್ಳೆಯ ಅಭಿವೃದ್ಧಿ ಆಗಿದೆ, ಅವರ ಪಾರಂಪರೆಯನ್ನು ಕೂಡ ಅವ್ರು ಸಂರಕ್ಷಣೆ ಮಾಡ್ತಾ ಇದ್ದಾರೆ. ಅವರ ಏನು ಮೂಲ ಪೂರ್ವಜರು ಏನು ಏನ್ ಏನೇನು ಕೊಡುಗೆ ಕೊಟ್ಕೊಟ್ಟಿದ್ದಾರೆ ಅದರ ಒಂದು ಆಧಾರ ಮೇಲೆ ಅವರು ಒಂದು ಒಳ್ಳೆ ರಾಜ್ಯಗಳು ರಾಜ್ಯ ಇರ್ಬೋದು ಅಥವಾ ರಾಷ್ಟ್ರ ಇರ್ಬೋದು, ಅದು ನಿರ್ಮಾಣವನ್ನು ಮಾಡಿದ್ದಾರೆ. ನಾವು ಭಾರತದಲ್ಲಿ ನಮ್ಮ ಏನು ಪ್ರಾಚೀನ ಪಾರಂಪರೆ ಇದೆ ಅದು ಎಲ್ಲರಿಗಿಂತ ಒಂದು ಅದ್ಭುತವಾದ ಒಂದು ಪಾರಂಪರೆ. ಅದು ಆಗ್ಲೇ ಇದೆ ನಮ್ಮ ಜೊತೆಗೆ. ಈಗ ಬರೀ ಅಭಿವೃದ್ಧಿ ಬೇಕಾಗಿದೆ. ಅದನ್ನ ನಾವು ಕೆಲಸವನ್ನು ಈ ಪ್ರಧಾನಮಂತ್ರಿ ಅವರ ನೇತೃತ್ವದಲ್ಲಿ ನಾವು ಮುಂದುವರಿತಾ ಹೋಗ್ತೀವಿ. ನಮ್ಮ ಮೈಸೂರು ಕೊಡಗು ಕ್ಷೇತ್ರ ಅದರಲ್ಲಿ ಒಂದು ಈ ವಿಕಸಿತ ಭಾರತದಲ್ಲಿ ಒಂದು ಮಾದರಿ ಆಗ್ಬೇಕು ಅಂತ ನಮ್ಮ ಉದ್ದೇಶ. ಅದು ಬರೀ ನಿಮ್ಮ ಸಹಕಾರದೊಂದಿಗೆ ಅದು ಆಗುವಂಥದ್ದು ಕೆಲಸ. ಅದಕ್ಕಾಗಿ ನೀವೆಲ್ಲರೂ ಈ ಒಂದು ಏನು ಉಪಕ್ರಮವನ್ನು ಶುರು ಮಾಡಿದೀವಿ, ಅದಕ್ಕಾಗಿ ನೀವು ಕೈ ಜೋಡಿಸ್ಬೇಕಾಗಿದೆ. ಆಗ್ಲೇ ಅವರ ಹತ್ತು ವರ್ಷದ ಒಂದು ಆ, ಆಡಳಿತದಲ್ಲಿ ಆಗ್ಲೇ ಆ ಒಂದು ಅಡಿಪಾಯವನ್ನು ನೆಟ್ಟಿದ್ದಾರೆ. ಈಗ ಒಂದು ಬಲಿಷ್ಠವಾದ ಸ್ತಂಭಗಳನ್ನು ನಾವು ಅದಕ್ಕೆ ನಿರ್ಮಾಣ ಮಾಡಿ ಈ ವಿಕಸಿತ ಭಾರತಕ್ಕಾಗಿ, ಶ್ರೇಷ್ಠ ಭಾರತಕ್ಕಾಗಿ ನಾವು ಆ ಒಂದು ದೊಡ್ಡ ಒಂದು ಆ, ನಿರ್ ಕಟ್ಟಡನೇ ಒಂದು ನಿರ್ಮಾಣವನ್ನು ಮಾಡಬೇಕಾಗಿರುವಂಥದ್ದು ಸಮಯ. ಇದು ಬರೀ ನಮ್ಗಲ್ಲ, ಮುಂಬರುವ ಪೀಳಿಗೆಗೂ ಕೂಡ ಒಳ್ಳೆ ವಾತಾವರಣ ಕೊಡುವಂಥದ್ದು ಅವಕಾಶ. ಇದಕ್ಕಾಗಿ ನಾವೆಲ್ಲರೂ ಕೈ ಜೋಡಿಸ್ಬೇಕಾಗಿದೆ. ನಾನು ಚುನಾವಣೆ ಟೈಮಲ್ಲೂ ಹೇಳಿದೆ, ಇದು ಮಹಾರಾಜರ ಒಂದು ಪ್ರತಿ ಪ್ರತಿಧ್ವನಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಕಾರಣ ಅಂದ್ರೆ ಇದು ಬರೀ ಇವತ್ತಲ್ಲ ನಾಳೆ ಅಲ್ಲ, ಇಪ್ಪತ್ಮೂರು ವರ್ಷ ಮುಂದೆ ಇರುವಂಥ ದೃಷ್ಟಿ ಇದು. ಲಾಂಗ್ ಟರ್ಮ್ ವಿಷನ್ ಅಂತ ಏನ್ ಹೇಳ್ತಾರೆ ಅದು ಮಹಾರಾಜ ಕಾಲದಲ್ಲೂ ಇತ್ತು. ನೀವು ನೋಡಿ, ಅವರೆಲ್ಲ ನೆಟ್ಟಿರುವಂಥದ್ದು ಎಲ್ಲ ಸಂಸ್ಥೆಗಳು, ಆ, ನೀರಾವರಿ ಯೋಜನೆಯಿಂದ ಹಿಡಿದು ಹಿಡಿದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇರ್ಬೋದು, ಮೈಸೂರು ಸ್ಯಾಂಡಲ್ ಸಿಲ್ಕ್ಸು, ಸೋಪ್ಸು, ಪೇಂಟ್ಸ್ ಅಂಡ್ ವಾರ್ನಿಷು ಅನೇಕ ಸಂಸ್ಥೆಗಳನ್ನು ಎಲ್ಲ ಆವತ್ತಿನ ಕಾಲದಲ್ಲಿ ಏನು ಸ್ಥಾಪನೆ ಮಾಡಿದ್ರು. ಅದು ಇವತ್ತು ವರ್ಷ ಅಂದರೆ ನೂರು ವರ್ಷ ಮುಂದೆ, ನೂರ ಇಪ್ಪತ್ತು ವರ್ಷ ಮುಂದೆ, ನೂರ ಇಪ್ಪತ್ತೈದು ವರ್ಷ ಮುಂದೆ ಸಮಾಜಕ್ಕೆ ಸೇವೆ ಆಗ್ತಾಯಿದೆ. ಅದೇ ರೀತಿ ಇಡೀ ದೇಶಕ್ಕೆ ಪ್ರಧಾನಮಂತ್ರಿ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ, ಅಂಥ ದೃಷ್ಟಿಯನ್ನು ನೆಟ್ಟಿದ್ದಾರೆ. ಸೊ ಇಂಥ ಲಾಂಗ್ ಟರ್ಮ್ ವಿಷನ್ ಅನ್ನು ನಮ್ಗೆಲ್ಲಕ್ಕಿಂತ ಹೆಚ್ಚಾಗಿ ಬೇಕಾಗಿರುವಂಥದ್ದು. ಎಲ್ಲರಿಗೂ ಅಭಿವೃದ್ಧಿ ಆಗಬೇಕು, ಎಲ್ಲರಿಗೂ ಒಳ್ಳೇದಾಗಬೇಕು. ಈಗ ಬರೀ ಗರೀಬಿ ಹಟಾವ್ ಗರೀಬಿ ಹಟಾವ್ ಇಂದ ಮುಂದೆ ಹೋಗಿ ಇವಾಗ ಅಭಿವೃದ್ಧಿ ಕಡೆ ಹೋಗಬೇಕಾಗಿದೆ. ಜನರ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಅನ್ನು ನಾವು ಉತ್ತಮಗೊಳಿಸಬೇಕಾಗಿರುವಂಥದ್ದು ಒಂದು ಕಾಲ. ಅದಕ್ಕಾಗಿ ಎಲ್ಲರೂ ಮತ್ತೊಮ್ಮೆ ನಿಮ್ಮಲ್ಲಿ ವಿನಂತಿ ಮಾಡೋದು, ನೀವು ಕೈ ಜೋಡಿಸಿ ವಿಷಯದಲ್ಲಿ. ಇವತ್ತು ಉದ್ಬರದಲ್ಲಿ ಇಂಥ ಒಂದು ಒಳ್ಳೆ ಪಂದ್ಯಾವಳಿಯನ್ನು ಏರ್ಪಡಿಸಿದ್ದೀರಾ, ಇದು ಬಹಳ ಒಂದು ಶ್ಲಾಘನೀಯ ಕೆಲಸ. ಇಂಥ ಟೂರ್ನಮೆಂಟ್ಗಳ ಮೂಲಕ ನಿಜವಾಗ್ಲೂ ಒಂದು ಒಗ್ಗಟ್ಟು ಸಮಾಜ ನಿರ್ಮಾಣಕ್ಕೆ ಇಂಥ ಟೂರ್ನಮೆಂಟ್ ಮೂಲಕನೇ ಆಗೋದು. ಇದಕ್ಕಾಗಿ ಬೇರೆ ಬೇರೆ ಟೀಮ್ಗಳಿರುತ್ತೆ, ಆದರೆ ಸಹ ನಾವು ಎಲ್ಲರೂ ಜೊತೆಗೆ ಬರ್ತಾ ಇರೋದು ಅದೇನೇ ಒಂದು ಶ್ಲಾಘನೀಯ ಕೆಲಸ. ಯಾಕಂದ್ರೆ ನಾವು ಅಂತ್ಯದಲ್ಲಿ ಎಲ್ಲಾನು ಕೂಡ ಈ ಭಾರತಕ್ಕೋಸ್ಕರ ನಾವೆಲ್ಲರೂ ಭಾರತೀಯರಾಗಿ ನಾವು ಕೆಲಸವನ್ನು ಮಾಡ್ತಾ ಇದೀವಿ. ಅದಕ್ಕಾಗಿ ನೀವು ಇಂಥ ಒಂದು ಪಂದ್ಯಾವಳಿಯನ್ನು ಹೆಚ್ಚಾಗಿ ನೀವು ಏರ್ಪಡಿಸಬೇಕು. ಕ್ರೀಡೆಗೋಸ್ಕರ ಒಂದು ದೊಡ್ಡ ಪ್ರೋತ್ಸಾಹವನ್ನು ಕೊಡಬೇಕಾಗಿದೆ. ನಮ್ಮಲ್ಲಿರೋ ಪ್ರತಿಭೆ ನಿಜವಾಗ್ಲೂ ಇರೋದು ಗ್ರೂಮ್ ಆ ಗ್ರಾಮ ಗ್ರಾಮಗಳ ಕಡೆ, ಊರುಗಳ ಕಡೆ ಇರುವಂಥದ್ದು. ಕ್ರೀಡೆ ಕ್ಷೇತ್ರದಲ್ಲಿರ್ಬೋದು, ಫಿಸಿಕಲ್ ಫಿಟ್ನೆಸ್ ಕ್ಷೇತ್ರದಲ್ಲಿರ್ಬೋದು, ಅದು ನಿಜವಾಗ್ಲೂ ಇರುವಂಥದ್ದು ಪ್ರತಿಭೆ ನಮ್ಮ ಗ್ರಾಮಗಳಲ್ಲಿ, ಊರುಗಳಲ್ಲಿ ಮತ್ತು ಪಟ್ಟಣಗಳಲ್ಲಿ. ಸೊ ಅದಕ್ಕಾಗಿ ಇಂಥ ಒಂದು ಪಂದ್ಯಾವಳಿ ಮೂಲಕ ಅದಕ್ಕೂ ಕೂಡ ನೀವು ದೊಡ್ಡ ಪ್ರೋತ್ಸಾಹ ಕೊಡ್ತಾ ಇರೋದು ನಿಜವಾಗ್ಲೂ ಬಹಳ ಶ್ಲಾಘನೀಯದು. ನಿಮಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಅದರ ಜೊತೆಗೆ ನಮ್ಮ ಇಲ್ಲಿ ಇಡೀ ಒಂದು ನಮ್ಮ ಕೆ ಆರ್ ಕ್ಷೇತ್ರದ ಎಲ್ಲ ಎಷ್ಟೋ ನಾಯಕರುಗಳನ್ನು ಬಂದಿದ್ದಾರೆ. ಬಹಳ ಸಂತೋಷದ ವಿಷಯ. ನಮ್ಮದು ಕೂಡ ಯಾವಾಗಲೂ ಏನು ಇಡೀ ಮೈಸೂರು ಕ್ಷೇತ್ರಕ್ಕೆ ಬಿ ಜೆ ಪಿನ ಬಹಳ ಒಂದು ದೊಡ್ಡ ಪ್ರೋತ್ಸಾಹ ಇದೆ, ಒಳ್ಳೆ ಹೆಸರು ಇದೆ ಮೈಸೂರಿಗೆ, ಇಡೀ ದೇಶದಲ್ಲಿ ನೀವು ನೋಡಬೇಕು. ಅದಕ್ಕಾಗಿ ನಾವು ಯಾವಾಗಲೂ ಆ ಒಂದು ಪಾರಂಪರೆಯನ್ನು ಇಟ್ಕೋಬೇಕು. ಮೈಸೂರಿಂದ ಬಂದಿದ ತಕ್ಷಣ ನಾವು ಹೇಳ್ಬೇಕು, ಅವ್ರಿಗೆ ಗೊತ್ತಾಗುತ್ತೆ. ಮೈಸೂರಿಂದ ಬಂದಿದ ತಕ್ಷಣ ಎಲ್ಲರೂ ಒಂದು ನಿಮ್ಗೆ ಆಗಲೇ ಒಂದು ಉತ್ತಮ ಸ್ಥಾನ ಕೊಡ್ತಾರೆ. ಅದು ಬಂದಿರೋದು ನಮ್ಮೆಲ್ಲರ ಪೂರ್ವಜರು, ಬರೀ ನನ್ನ ನಿಮ್ಮದು ಕೂಡ ಪೂರ್ವಜರು ಅಂದಿನ ಕಾಲದಲ್ಲಿ ಒಂದು ಒಳ್ಳೆ ಏನು ಪಾರಂಪರೆಯನ್ನು ನೆಟ್ಟಿದ್ದಾರೆ, ಒಂದು ಒಳ್ಳೆ ಸಂಸ್ಥೆಗಳನ್ನು ಶುರುವಾಗಿದೆ. ಅದಕ್ಕಾಗಿ ನಮ್ಮ ಎಲ್ಲರಿಗೂ ಮೈಸೂರಿಂದ ಬಂದಿರೋ ಹಾಗೆ ನಮಗೆ ಒಂದು ಒಳ್ಳೆ ಒಳ್ಳೆ ಹೆಸರು ಇದೆ ಆಗಲೇ, ಅದನ್ನ ಕಾಪಾಡಿಕೊಂಡು ಮುಂದುವರಿಬೇಕಾಗಿರೋದು ಎಲ್ಲಕ್ಕಿಂತ ಒಂದು ಮುಖ್ಯವಾದ ಕೆಲಸ. ಅದಕ್ಕಾಗಿ ಆ ಒಂದು ಸಂದೇಶದೊಂದಿಗೆ ನಾನು ಕೂಡ ಇವತ್ತು ನಿಮಗೆ ಮತ್ತೊಮ್ಮೆ ಶುಭಾಶಯಗಳನ್ನು ಸಲ್ಲಿಸುತ್ತೇನೆ. ಈಗಲೇ ಗೌರಿ ಗಣಪತಿನೂ ಕೂಡ ನಾವು ಮುಗಿಸಿ, ಆಚರಣೆ ಮುಗಿಸಿದ ನಂತರ ನಾವು ಎಲ್ಲರೂ ಆ ಒಂದು ವೈಭವದಲ್ಲಿ, ಆ ಒಂದು ವಿಜೃಂಭಣೆಯಿಂದ ಇನ್ನೂ ಇದ್ದೀವಿ. ಅದಕ್ಕಾಗಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಗೌರಿ ಗಣಪತಿ ಹಬ್ಬದ ಒಂದು ಶುಭಾಶಯಗಳನ್ನು ಸಲ್ಲಿಸುತ್ತಾ, ಆ ವಿಘ್ನೇಶ್ವರ ಸ್ವಾಮಿ, ನಮ್ಮ ತಾಯಿ ಚಾಮುಂಡೇಶ್ವರಿ ನಿಮ್ಮೆಲ್ಲರಿಗೂ ಒಳ್ಳೆ ಆರೋಗ್ಯ, ಅಭಿವೃದ್ಧಿ, ಸಮೃದ್ಧಿ, ಆನಂದವನ್ನು ದಯಪಾಲಿಸಲಿ ಎಂದು ಪ್ರಾರ್ಥನೆ ಮಾಡ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನಮ್ಮ ಹೃತ್ಪೂರ್ವಕವಾದ ಕೃತಜ್ಞತೆಗಳು. ಆಯೋಜಕರಿಗೂ ಕೂಡ ನಮ್ಮ ಕೃತಜ್ಞತೆಗಳು. ಜೈ ಹಿಂದ್, ಜೈ ಕರ್ನಾಟಕ.
ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವಂತ ನಿಮ್ಮೆಲ್ಲರ ಪ್ರತಿನಿಧಿಯಾಗಿ, ನಿಮ್ಮೆಲ್ಲರ ಜನಪ್ರತಿನಿಧಿಯಾಗಿ, ಸಂಸದರಾಗಿ ಬಂದಿರುವಂತ ನಮ್ಮ ನಿಮ್ಮೆಲ್ಲರ ಸಂಸದರಾದಂಥ ನೆಚ್ಚಿನ ಮಹಾರಾಜರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಹೃತ್ಪೂರ್ವಕವಾದಂಥ ಸ್ವಾಗತವನ್ನ ಮತ್ತೊಮ್ಮೆ ಬಯಸ್ತೀನಿ ಬಂಧುಗಳೇ. ಹಾಗೆ ಸನ್ಮಾನ್ಯ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಜನ್ಮದಿನ ಆಚರಣೆ ನಡೆಯುತ್ತೆ. ಇಡೀ ದೇಶದಲ್ಲಿ ಮೋದಿಯವರ ಜನ್ಮದಿನವನ್ನ ಒಂದು ಹದಿನೈದು ದಿವಸಗಳ ಕಾಲ ಹದಿನೈದು ದಿವಸಗಳ ಕಾಲ ಅಂದ್ರೆ ಅಕ್ಟೋಬರ್ ಎರಡರ ಗಾಂಧಿ ಜಯಂತಿವರೆಗೆ ನಾವು ಅನೇಕ ಸೇವಾ ಚಟುವಟಿಕೆಗಳನ್ನ ಮಾಡ್ತೀವಿ. ಆರೋಗ್ಯ ತಪಾಸಣಾ ಶಿಬಿರ ಇರ್ಬೋದು, ಗಿಡ ನೆಡೋದಿರ್ಬೋದು, ಪರಿಸರದ ಕಾರ್ಯಕ್ರಮ ಇರ್ಬೋದು. ಹಾಗೆ ಈ ಬಾರಿ ನಮ್ಮ ಚಾಮುಂಡೇಶ್ವರಿಯ ಎಸ್ ಟಿ ಮೋರ್ಚಾದ ಎಲ್ಲ ಪದಾಧಿಕಾರಿಗಳು ಈ ಬಾರಿ ಕ್ರಿಕೆಟ್ ಟೂರ್ನಮೆಂಟ್ ಅನ್ನ ಯುವಕರ ನಡುವೆ ಮಾಡುವಂತ ಒಂದು ಒಳ್ಳೆಯ ಕೆಲಸಕ್ಕೆ ಕೈ ಹಾಕಿದ್ದಾರೆ ಬಂಧುಗಳೇ. ಇವತ್ತು ಆ ಟೂರ್ನಮೆಂಟಿನ ಉದ್ಘಾಟನೆ ದಿವಸ ಹದಿನೈದಕ್ಕೆ ಅದರ ಕಾರ್ಯಕ್ರಮ ಸಮಾಪ್ತಿ ಆಗುತ್ತೆ. ಬಹಳ ಆಸಕ್ತಿಯಿಂದ ಈ ಭಾಗದ ಎಲ್ಲ ಯುವಕರನ್ನ ಸೇರಿಸ್ಕೊಂಡು ಇವತ್ತು ಈ ಕಾರ್ಯಕ್ರಮವನ್ನ ಬಹಳ ಅಚ್ಚುಕಟ್ಟಾಗಿ ಒಂದು ಒಳ್ಳೆಯ ವಾತಾವರಣದಲ್ಲಿ ನಿರ್ಮಾಣ ಮಾಡಿದ್ದಾರೆ. ಹಾಗೆ ನರೇಂದ್ರ ಮೋದಿಯವರ ದಿವಸ ಹದಿನೈದು ಕಾರ್ಯಕ್ರಮಗಳನ್ನ ಆಚರಿಸ್ಕೊಂಡು ನಾವು ನರೇಂದ್ರ ಮೋದಿಯವರದ್ದು ಸೇವಾ ಚಟುವಟಿಕೆಯನ್ನ ಮಾಡ್ತಾ ಇದ್ದೀವಿ ಬಂಧುಗಳೇ. ಈ ಒಂದು ಕಾರ್ಯಕ್ರಮದಲ್ಲಿ ಮೈಸೂರು ನಗರದ ಅಧ್ಯಕ್ಷರು, ಹಿಂದಿನ ಶಾಸಕರಾದಂತ ನಾಗೇಂದ್ರ ಅವರು ವೇದಿಕೆ ಮೇಲೆ ಬಂದಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇವತ್ತು ಈ ಸಂದರ್ಭದಲ್ಲಿ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಒಂದ್ಸಿ ನಾಲ್ಕಾರು ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ ಎಲ್ರಿಗೂ.
ಈ ಕಾರ್ಯಕ್ರಮನ ಉದ್ದೇಶಿಸಿ ಮಾತನಾಡಿದಂತಹ ವತ್ಸಣ್ಣ ಅವರಿಗೆ ಧನ್ಯವಾದಗಳು. ಈಗ ತಾನೇ ಆಗಮಿಸಿರುವಂತಹ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರಾದ ಜಿಲ್ಲಾಧ್ಯಕ್ಷರು ಮಾಜಿ ಶಾಸಕರಾದಂತಹ ನಾಗೇಂದ್ರಣ್ಣ ಅವರು ಬಂದಿದ್ದಾರೆ. ಅವರು ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತೇವೆ. ಹಾಗೂ.
ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಕ್ರೀಡೆಯನ್ನು ಆಯೋಜನೆ ಮಾಡಿ, ಅದರಲ್ಲಿ ವಿಶೇಷವಾಗಿ ಕ್ರಿಕೆಟ್ ಅನ್ನು ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ಎಸ್ ಟಿ ಮೋರ್ಚಾದ ಎಲ್ಲ ಪದಾಧಿಕಾರಿಗಳಿಗೆ, ಅಧ್ಯಕ್ಷರಿಗೆ ನಾನು ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸಕ್ಕೆ ಇಚ್ಛೆ ಪಡ್ತೀನಿ. ಈ ಸಂದರ್ಭದಲ್ಲಿ ಈ ಭಾಗದ ನಮ್ಮೆಲ್ಲ ನೆಚ್ಚಿನ ನಾಯಕರು, ಮೈಸೂರು ಕೊಡಗು ಕ್ಷೇತ್ರದ ಸಂಸದರಾಗಿರ್ತಕ್ಕಂಥ ಸನ್ಮಾನ್ಯ ಒಡೆಯರವರು ವೇದಿಕೆಯಲ್ಲಿರ್ತಕ್ಕಂಥದ್ದು, ಯದುವೀರವರು ವೇದಿಕೆಯಲ್ಲಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಖುಷಿ ತಂದಿದೆ. ನಮ್ಮೆಲ್ಲರ ಒಂದು ಸೌಭಾಗ್ಯ ಅಂತ ನಾನಾದ್ರೂ ಸಹ ಭಾವಿಸ್ತೇನೆ. ನಿಮ್ಮೆಲ್ಲರ ಪರವಾಗಿ ಅವರಿಗೆ ಈ ಕಾರ್ಯಕ್ರಮಕ್ಕೆ ಬಂದದಕ್ಕೆ ಅವ್ರಿಗೆ ಅಭಿನಂದನೆ ಸಹ ಸಲ್ಲಿಸ್ತೀನಿ. ಈಗ ತಾನೇ ಸಾಕಷ್ಟು ವಿಷಯಗಳನ್ನ ತಿಳಿಸಿರ್ತಕ್ಕಂಥ ನಮ್ಮ ಕೆ ಆರ್ ಕ್ಷೇತ್ರದ ಶಾಸಕರು, ಸ್ನೇಹಿತರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀವಾಸ್ ಅವರೇ, ಹಾಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕೃಷ್ಣ ನಾಯಕರವರೇ, ರಮೇಶ್ ಅವರೇ, ಶಿವಕುಮಾರ್ ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಎಸ್ ಟಿ ಮೋರ್ಚಾದ ಅಧ್ಯಕ್ಷ ಆಗಿರ್ತಕ್ಕಂಥ ಉಪಾಧ್ಯಕ್ಷ ಅಧ್ಯಕ್ಷರು ಏನ್ ಹೆಸರು ಉಮೇಶ್ ಅವರೇ, ಉಪಾಧ್ಯಕ್ಷ ಆಗಿರ್ತಕ್ಕಂಥ ತ್ಯಾಗರಾಜ್ ಅವರೇ, ಹಾಗೆ ಎಲ್ಲ ಪದಾಧಿಕಾರಿಗಳೇ, ಬಹಳ ವಿಶೇಷವಾಗಿ ಒಳ್ಳೆ ಗ್ರೌಂಡ್ ಇಲ್ಲಿ ಬಂದು ನೋಡಿದ್ರೆ ಗೊತ್ತಾಗತ್ತೆ ಒಳ್ಳೆ ಗ್ರೌಂಡ್ ಅಲ್ಲಿ ಕ್ರಿಕೆಟ್ ನಡೀತಾ ಇದೆ ಅಂತ ಅನಿಸ್ತದೆ. ಯಾರಿಗೂ ಸಹ ಡಿಸ್ಟರ್ಬೆನ್ಸ್ ಇಲ್ಲ. ಎಲ್ಲ ಊರಿಗೆ ಹೋಗುವಂತ ಉದ್ದು ಉದ್ಬೂರ್ಗೆ ಹೋಗುವಂತ ಎಲ್ಲವೂ ಸಹ ಬಂದು ಇಲ್ಲಿ ಮ್ಯಾಚ್ ನೋಡುವಂತ ಒಂದು ಅವಕಾಶವನ್ನ ಮಾಡ್ಕೊಂಡಿದ್ರಿ. ಬಹಳ ವಿಶೇಷವಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರಿ. ನಿಮ್ಮೆಲ್ಲ ಬಂದಿರತಕ್ಕಂತ ಎಲ್ಲ ಕ್ರಿಕೆಟ್ ಬಂದಿರತಕ್ಕಂತ ಎಲ್ಲ ಒಂದು ಎಷ್ಟು ಟೀಮ್ ಬಂದಿದೆ, ಮೂವತ್ತು ಟೀಮ್ನ ಎಲ್ಲ ಪ್ಲೇಯರ್ಸ್ಗಳಿಗೂ ಸಹ ನಾನು ಅಭಿನಂದನೆ ಸಲ್ಲಿಸಕ್ ಬರ್ತೀನಿ, ಅಭಿನಂದನೆಯನ್ನ ಸಲ್ಲಿಸ್ತೀನಿ. ಹಾಗೆ ವಿಶೇಷವಾಗಿ ಆ ಒಂದು ಹದಿನ ಹತ್ತು ಹನ್ನೆರಡು ದಿನ ಮೋದಿಯವರ ಒಂದು ಕಾರ್ಯಕ್ರಮಗಳನ್ನ ನಾವು ಹಾಕತ್ತೀವಿ. ಸ್ವಚ್ಛತೆ ಮತ್ತೆ ಕ್ಲೀನಿಂಗು ಇವೆಲ್ಲವನ್ನ ಸಹ ಜೊತೆ ಜೊತೆಯಲ್ಲಿ ಮಾಡೋಣ ಅಂತಕ್ಕಂಥದ್ದು ಹೇಳ್ತಾ, ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಈ ಪ್ರಪಂಚ ನಮ್ಮನ್ನ ಕಡೆ ತಿರುಗಿ ನೋಡೋ ರೀತಿಯಲ್ಲಿ ಮಾಡಿದ್ದಾರೆ. ವಿಶೇಷ ರೀತಿಯಲ್ಲಿ ನಮ್ಮ ಭಾರತ ದೇಶವನ್ನ ಮುನ್ನಡೆಸುವಂತ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಯವರಿಗೆ ಅಧಿದೇವತೆ ಚಾಮುಂಡೇಶ್ವರಿ ಹೆಚ್ಚು ಆಯುಷ್ಯವನ್ನ ಕೊಡ್ಲಿ, ಕೆಲಸ ಮಾಡುವಂತ ಶಕ್ತಿಯನ್ನ ಕೊಡ್ಲಿ ಅಂತಕ್ಕಂಥದ್ದು ಹೇಳ್ತಾ, ಇಲ್ಲಿ ನೋಡಿದ್ರೆ ಎಲ್ಲ ಯುವಕರು ಬಹಳ ಒಳ್ಳೆ ಯುವಕರು ಬಂದಿದ್ದೀರಿ. ಅದರಲ್ಲಿ ವಿಶೇಷ Udburu ಅಂದ್ರೆ ಬಹಳ ಗಟ್ಟಿಮುಟ್ಟಾಗಿರ್ತಕ್ಕಂಥ ಯುವಕರು ಇಲ್ಲಿದ್ದೀರಿ. ಬಹಳ ಸಂತೋಷ, ಎಲ್ಲರಿಗೂ ಅಭಿನಂದನೆ, ನಮಸ್ಕಾರಗಳು.
ದಯವಿಟ್ಟು ಮಹಾರಾಜರಿಗೆ ಯಾವುದೇ ರೀತಿ ಅಡ್ಡಿಪಡಿಸಬೇಡಿ. ದಯವಿಟ್ಟು ಯುವಕರಲ್ಲಿ ಮನವಿ ಮಾಡ್ಕೋತಾ ಇದೀವಿ. ದಯವಿಟ್ಟು ಯುವಕರು ಸಹಕರಿಸಬೇಕು. ಅವ್ರಿಗೆ ಯಾವುದೇ ರೀತಿ ಅಡ್ಡಿ.
Thank you ಅಣ್ಣ ಎಲ್ರಿಗೂ. ಧನ್ಯವಾದ.
ಏ ಇವನೇ.